ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಶೀತ, ಕೆಮ್ಮು, ಜ್ವರ ಅದೆಲ್ಲ ಈ ಮಳೆಗಾಲದಲ್ಲಿ ಕಾಮನ್ ಆಗಿ ಬರ್ತದೆ. ಅದಕ್ಕೆ ಔಷಧಿ ತಗೊಳ್ಳಿ, ಮನೇಲಿ ರೆಸ್ಟ್ ಮಾಡಿ. ನೋಡಿ, ಲಿಂಬೆಹಣ್ಣು ಆಗ್ತಾ ಇದೆ, ಚಿಕ್ಕ ಚಿಕ್ಕದಿದೆ. ಹಾಗೆ ಯಾರಾದರೂ ಫಸ್ಟ್ ಟೈಮ್ vismaya ಚಾನೆಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನೋಡಿ, ನಾವಿವತ್ತು ಬೆಳಿಗ್ಗೆಗೆ ರೊಟ್ಟಿ ಮಾಡುವ ಅಂದ್ಕೊಂಡು ರೊಟ್ಟಿ ಮಾಡಲಿಕ್ಕೆ ನೋಡಿದರೆ ಅಕ್ಕಿ ಹಿಟ್ಟೇ ಇಲ್ಲ, ಖಾಲಿಯಾಗಿದೆ. ಮತ್ತು ರುಬ್ಬಿ ಮಾಡುವ ಅಂತ ಹೇಳಿ ನಾನು ಒಂದು ದಿವಸ ನೈಟೇ ಅಕ್ಕಿನ ನೆನೆ ಹಾಕಿದ್ದೆ. ಅದನ್ನು ಚೆನ್ನಾಗಿ 2-3 ಸಲ ಚೆನ್ನಾಗಿ ತೊಳ್ಕೊಂಡು ಈಗ ಕಲ್ಲಲ್ಲೇ ರುಬ್ಬುತ್ತಾ ಇದ್ದೀವಿ. ಕರೆಂಟ್ ಇಲ್ಲ, ಒಂದು 4 ದಿವಸ ಆಯಿತು, 4-5 ದಿವಸ ಆಯಿತು ಕರೆಂಟ್ ಇಲ್ಲ. ಹಾಗೆ ಕಲ್ಲಲ್ಲೇ ಇವತ್ತು ಕಲ್ಲಲ್ಲೇ ಆಡಿಸಿ ರೊಟ್ಟಿ ಮಾಡ್ತಾಯಿದ್ದೀವಿ. ಇವತ್ತು ರುಬ್ಬಲಿಕ್ಕೆ ನಾನು ಕೂತ್ಕೊಂಡಿದ್ದೀನಿ, ಇಲ್ಲಾಂದರೆ ಅಮ್ಮ ರುಬ್ತಾರೆ ಜಾಸ್ತಿ. ಇವತ್ತು ನಾನು ರುಬ್ತಾ ಇದ್ದೀನಿ ನೋಡಿ. ಸದ್ಯಕ್ಕೆ ನಮ್ಮ ರುಬ್ಬೋ ಕಲ್ಲು ಸ್ವಲ್ಪ ಚಿಕ್ಕದು, ಇನ್ನೊಂದು ಸ್ವಲ್ಪ ದೊಡ್ಡ ದೊಡ್ಡದು ಇರ್ತದೆ, ಅದೆಲ್ಲ ಅಲ್ಲಾಡಿಸ್ಲಿಕ್ಕೂ ಕಷ್ಟ. ಇದರಲ್ಲಿ ಚೆನ್ನಾಗಿ ಆಗ್ತದೆ. ಒಂದು ಅರ್ಧ ಗಂಟೆ ಬೇಕು ಮಿಕ್ಸಿ ಮಾಡಿ. ನೋಡಿ, ನಾನು ಸ್ವಲ್ಪ ಮಾಡಿದೆ, ಒಂದು ಕಾಲು ಗಂಟೆ ನಾನು ಮಾಡಿದೆ. ಮತ್ತು ತಂದೆ ಬೇಗ ಕೊಟ್ಟಿಗೆಗೆಲ್ಲ ಹೋಗಿ ಬಾ, ಮತ್ತು ಅಷ್ಟರಲ್ಲಿ ಅಲ್ಲಿವರೆಗೆ ನಾನು ಮಾಡ್ತಾ ಇರ್ತೀನಿ ಅಂತ ಈಗ ತಂದೆ ರುಬ್ಬುತ್ತಾ ಇದ್ದಾರೆ.
ಮೀಟುಗಳು
ನಾನಲ್ಲಿ ಕೊಟ್ಟಿಗೆ ಕೆಲಸ ಮುಗಿಸಿ ಬರುವಷ್ಟರಲ್ಲಿ ನುಣ್ಣಗೆ ರುಬ್ಬಿಟ್ಟಿದ್ರು, ಆಗಿತ್ತು ರುಬ್ಬಿ.
ಕರ್ಗದುಗ
ಇದು ನಾನು ಕೊಟ್ಟಿಗೆಗೆ ಹೋಗೋಕ್ಕಿಂತ ಮೊದಲು ವೀಡಿಯೋ ಮಾಡಿದ್ದು. ಹಾಗೆ ಸ್ವಲ್ಪ ಉಪ್ಪೆಲ್ಲ ಹಾಕಿಯೇ ಹೋಗು, ನಾನು ರುಬ್ಬಿಡ್ತೀನಿ ಅಂತ ಹೇಳಿದರು. ನೋಡಿ, ರುಬ್ಬುತ್ತಾ ಇದ್ದಾರೆ. ಏನು ನೋಡಿ, ಕೊಟ್ಟಿಗೆ ಕೆಲಸ ಎಲ್ಲ ಮುಗಿಸಿ ಬಂದೆ. ಅಷ್ಟರಲ್ಲಿ ತಂದೆ ಚೆನ್ನಾಗಿ ರುಬ್ಬಿಟ್ಟಿದ್ದಾರೆ, ತುಂಬ ನೈಸಾಗಿದೆ. ಸೊ ಅದನ್ನು ಅಲ್ಲಾಡಿಸ್ಲಿಕ್ಕೂ ಆಗ್ತಾಯಿಲ್ಲ ಆ ಕಲ್ಲನ್ನ ನನಗೆ. ಚೆನ್ನಾಗಿ ನೈಸ್ ಆಗಿತ್ತಲ್ಲ, ಇನ್ನು ಸಾಕು ಅಂತ ಹೇಳಿ ತೆಗ್ದೆ ನಾನು ಅದನ್ನೆಲ್ಲ. ಹಿಟ್ಟನ್ನೆಲ್ಲ ಒಂದು ಪಾತ್ರೆಗೆ ಹಾಕಿ, ಹಾಗೆ ನಮ್ಮ ರುಬ್ಬೋ ಕಲ್ಲು ಸಹ ಚೆನ್ನಾಗಿ ತೊಳೆದಿಟ್ಟು ನೋಡಿ, ನಾನು ಇಲ್ಲಿ ಅಕ್ಕಿ ಒಂದು 3 ಗ್ಲಾಸ್ ಅಕ್ಕಿ ಹಾಕಿದ್ದೆ. 3 ಗ್ಲಾಸಲ್ಲಿ ಸ್ವಲ್ಪ ಒಂದು ಅರ್ಧ ಅರ್ಧ ಅದು ನಾವು ಅದನ್ನು ಚೆನ್ನಾಗಿ ಆಡಿಸಿ ಹಿಟ್ಟು ಗಟ್ಟಿ ಮಾಡಬೇಕಲ್ಲ ಒಲೆಯಲ್ಲಿ ಇಟ್ಟು, ಆವಾಗೊಂದು ಅರ್ಧ ಗ್ಲಾಸ್ ಅಕ್ಕಿ ಆಚೆ ಹೋಗ್ತದೆ. ಅದಂದರೆ ಕೆಳಗೆ ನಾವು ಕರಡಿ ಅಂತ ಹೇಳ್ತೀವಲ್ಲ, ಅಡಿ ಹಿಡಿಯುತ್ತೆ ಅದು. ನೋಡಿ, ಚೆನ್ನಾಗಿ ತೊಳೆದು ನಾನು ತುಂಬ ನೀರು ಮಿಕ್ಸ್ ಮಾಡಲಿಲ್ಲ ಹಿಟ್ಟಿಗೆ. ಇದು ಚೆನ್ನಾಗಿರೋ ಹಿಟ್ಟು ಮಾತ್ರ ತೊಗೊಂಡಿದ್ದೀನಿ, ಬಾಕಿ ನೀರೆಲ್ಲ ಹಾಕಿ ಚೆನ್ನಾಗಿ ತೊಳೆದು ಆ ನೀರನ್ನೆಲ್ಲ ಎಸ್ತಿದ್ದು, ಅಂದರೆ ಗಂಜಲಕ್ಕೆ ಹಾಕಿದ್ದು. ಈಗ ನಾನು ಆ ಹಿಟ್ಟನ್ನು ಗಟ್ಟಿ ಮಾಡಲಿಕ್ಕೆ ಈಗ ಒಲೆಯಲ್ಲಿ ಇಟ್ಟಿದ್ದೀನಿ. ಸ್ವಲ್ಪ ಮೀಡಿಯಮ್ ಪ್ರಮಾಣದಲ್ಲಿ ಬೆಂಕಿ ಕತ್ತುತ್ತಾ ಇದೆ. ತುಂಬ ನಾವು ಇದೇ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ನೋಡಿ ಇಲ್ಲಿ ನಾ ಈಗ ಆಡಿಸುವಾಗನೇ ನೋಡಿ ಗಂಟು ಗಂಟು ಬರ್ತದಲ್ವ, ಹಾಗೆ ತುಂಬ ಗಂಟು ಗಂಟಾಗಿ ಹೋಗ್ತದೆ ಮತ್ತು ಚೆನ್ನಾಗಿ ಬೇಯಲ್ಲ ಅದು. ನೋಡಿ, ಚೆನ್ನಾಗಿ ಆಡಿಸಿ ಆಡಿಸಿ ಒಂದು ಕಾಲು ಗಂಟೆ ಮಾಡಿದ್ದೇನೆ. ಕಾಲು ಗಂಟೆ ಮಾಡುವಾಗ ಹಿಟ್ಟು ಸ್ವಲ್ಪ ರೆಡಿ ಆಗಿದೆ. ಇನ್ನು ಕೈಯಿಂದ ಚೆನ್ನಾಗಿ ಅಮ್ಮ ನಾದ್ಕೊಳ್ತಾ ಇದ್ದಾರೆ ನೋಡಿ. ಬಿಸಿ ಬಿಸಿ ಇದೆ ಹಿಟ್ಟು ಸಹ.
ಇಟ್ಟು ಬರ್ತಂಡ ಈಟರ್ಲದಾನೆ.
ಹಾಂ.
ಈಟು ಬರ್ತಂಡ.
ತೂ ಪಾಣಿ ಆತಸ್.
ಚೆನ್ನಾಗಿ ನಾದ್ಕೊಂಡು ಮತ್ತೆ ರೊಟ್ಟಿ ಮಾಡೋದು. ನಮ್ಮದು ಹಿಟ್ಟು ಮಾಡಿ ಅದರಿಂದ ರೊಟ್ಟಿ ಮಾಡೋದು ಅದು ಜಾಸ್ತಿ ಕೈಗೆ ಅಂಟಲ್ಲ.
ತಾಪುಂಗೆ
ಇದು ಸ್ವಲ್ಪ ನನ್ನ ಪ್ರಕಾರ ಸ್ವಲ್ಪ ಕೈಗೆ ಅಂಟುತ್ತೆ.
ಕೆಳಗಯೆ.
ಸ್ವಲ್ಪ ಆಗಾಗ ನೀರು ತಗೊಂಡು ತಟ್ತಾ ಇರಬೇಕು, ಇಲ್ಲಾಂದರೆ ಕೈಗೆ ಅಂಟೋದು ಸ್ವಲ್ಪ ಜಾಸ್ತಿ ಅನಿಸ್ತದೆ. ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ ಇದು. ಮತ್ತು ರೊಟ್ಟಿ ಇದು ಗಟ್ಟಿ ಆಗಲ್ಲ. ಯಾರಾದರೂ ಅಜ್ಜ ಅಜ್ಜಿ ಅವರಿಗೆಲ್ಲ ಗಟ್ಟಿ ರೊಟ್ಟಿ ಬೇಡ ಅಂದರೆ ಇದನ್ನು ಮಾಡಿ ಕೊಡ್ಬೋದು, ಸ್ಮೂತಾಗಿರ್ತದೆ ರೊಟ್ಟಿ. ಹಾಗೆ ಒಂದು 10 ರೊಟ್ಟಿ ನೋಡಿ, ಟೋಟಲ್ ಒಂದು 18 ರೊಟ್ಟಿ ಮಾಡಿದ್ದೇನೆ ನಾನು ಇದರಲ್ಲಿ. ಅಂದರೆ ನಾನು ಜಾಸ್ತಿ ದಪ್ಪ ರೊಟ್ಟಿ ಮಾಡಲ್ಲ, ತೆಳ್ಳಗೆ ಮಾಡೋದಲ್ಲ. ಸೊ 18 ರೊಟ್ಟಿ ಆಯಿತು ಅದರಲ್ಲಿ, ಅಷ್ಟು ಹಿಟ್ಟಲ್ಲಿ. ತುಂಬ ಸಾಫ್ಟಾಗಿದೆ. ನನಗೆ ಒಲೆಯಲ್ಲಿ ಬೇರೆ ಅಡುಗೆ ಆಗ್ತಾಯಿತ್ತು, ಸಾಂಬಾರೆಲ್ಲ ಮಾಡ್ತಾಯಿದ್ದೆ. ಸೊ ಅಲ್ಲಿ ಬೇಡ ಅಂತ ಹೇಳಿ ನಾನಿಲ್ಲೇ ಗ್ಯಾಸಲ್ಲೇ ಈಗ ಮಾಡ್ತಾ ಇರೋದು. ಇನ್ನೊಂದು ಹಾಗೆ ಸಾಂಬಾರು ಸಹ ರೆಡಿ ಆಯಿತು ರೊಟ್ಟಿ ಆಗುವಾಗ. ನಾನಿದು ತಂದೆಗೂ ಗೊತ್ತಿಲ್ಲದ ಥರ ವೀಡಿಯೋ ಮಾಡಿದ್ದು. ನಾನು ರೊಟ್ಟಿ ಹಸಿವಾಗ್ತಾ ಇದೆ ಅಂತ ಹೇಳಿದರು, ಅದಕ್ಕೆ ಬೇಗ ರೊಟ್ಟಿ ಮಾಡ್ತೇನೆ, ಮತ್ತು ನಾನು ಪಾತ್ರೆ ಎಲ್ಲ ತೊಳಿತೇನೆ ಅಂತ ಹೇಳಿದೆ. ಅದಕ್ಕೆ ತಂದೆ ಹೊರಗೆ ತೊಗೊಂಡೋದ್ರು. ನಾನು ಹೊರಗೆ ಇಡ್ತಾರಾ ಅಂದ್ಕೊಂಡೆ, ನೋಡುವಾಗ ಅವರು ಇಡಲಿಲ್ಲ. ಮತ್ತು ಅಪ್ಪ ಎಲ್ಲ ಪಾತ್ರೆ ತೊಳೆದು ಮುಗಿಸಿದ್ರು ಪಾಪ. ನೋಡಿ, ಮೊನ್ನೆ ಅಷ್ಟೇ ಈ ರೋಡ್ ಸರಿ ಮಾಡಿದ್ದು. ನೋಡಿ ಇಲ್ಲಿ ಮಣ್ಣು ಹಾಕಿ ಸರಿ ಮಾಡಿದ್ದು. ಆ ಮಣ್ಣೆಲ್ಲ ಹೋಯ್ತು, ಗದ್ದೆಗೆ ಸೇರ್ತಾ ಅಂತ. ಒಳ್ಳೆ ಗುಂಡಿ ಬಿದ್ದಿದೆ. ಇದೇ ರೋಡಲ್ಲಿ ಸ್ಕೂಟಿ ತೊಗೊಂಡ್ಬರ್ಬೇಕು. ಇಲ್ಲೆಲ್ಲ ಜಾರ್ತದೆ, ಇಲ್ಲಿ ಮತ್ತು ಅಲ್ಲಿ ಕೆಳಗೆ ಹುಲ್ಲಿದೆ ಅಲ್ಲ, ಅಲ್ಲೆಲ್ಲ ತುಂಬ ಜಾರ್ತದೆ. ಹಾಗೆ ಒಂದು ರೌಂಡ್ ತೋಟಕ್ಕೆ ಹೋಗಿ ಬರುವ ಅಂತ ಹೊರಟೆ ನಾನು. ನೋಡಿ, ಮರ ಬಿದ್ದಿದೆಯೋ ಏನು ಒಂದ್ಸಲ ನೋಡಿ ಬರುವ ಅಂತ. ಜೋರು ಗಾಳಿ ಮಳೆ ಇಲ್ಲ, ಸ್ವಲ್ಪ ಪಿರಿಪಿರಿ ಬರ್ತಾ ಉಂಟು. ಪೈನಾಪಲ್ ಹಣ್ಣಾಗಿದೆ, ತೆಗಿಬೇಕು. ಅಲ್ಲೊಂದು ಹೋಗಿದೆ, ಇಲ್ಲೊಂದು ಹಣ್ಣಾಗಿದೆ. ನೋಡಿ, ಮೊನ್ನೆ ತೋರಿಸಿದ್ದೆ ನೋಡಿ, ಅದೇ ನಾಗ್ತಾ ಇದೆ. ತೋಟಕ್ಕೆ ಹೋಗ್ತೇನೆ ಅಂತ ನೋಡುವಾಗ ಅಷ್ಟರಲ್ಲಿ ಟೌನಲ್ಲಿ ಕರೆಂಟ್ ಇದೆ ಅಂತ ಹೇಳಿದರೆ, ಹಾಗೆ ನೋಡಿ ಎಲ್ಲ ಚಾರ್ಜರ್, ಮೊಬೈಲ್ ಎಲ್ಲ ತೊಗೊಂಡೋಗಿ ಟೌನಲ್ಲಿ ಚಾರ್ಜಿಗೆ ಇಟ್ಟೆ. ಚಾರ್ಜಿಗೆ ಇಟ್ಟು ಕರೆಂಟ್ ಬರೋದು ಹೋಗೋದು ಆಗ್ತಾ ಇತ್ತು. ಅದ್ರ ಜೊತೆ ಅಲ್ಲಿಂದ ನೋಡುಗ ನೋಡಿ, ಅಲ್ಲಿ ಟ್ರಾನ್ಸ್ಫಾರಮಲ್ಲಿ ಹೊಗೆ ಬರ್ತಾ ಇದೆ. ನಾವು KEB ಆಫೀಸಿಗೆ ಎಷ್ಟು ಕಾಲ್ ಮಾಡಿದ್ರು, ನಾಲ್ಕೈದು ಜನ ಮಾಡಿದರು ಸಹ ಯಾರೂ ಕಾಲ್ ಪಿಕ್ ಮಾಡಲಿಲ್ಲ. ಹಾಗೆ ಟೌನಿಂದ ಬಂದು ನೋಡುವಾಗ ಸ್ವಲ್ಪ ಅಕ್ಕಿ ಹಿಟ್ಟು ಮಾಡಲಿಕ್ಕಿತ್ತು. ಹಾಗೆ ಹೋಗಿ ಅಕ್ಕಿ ಹಿಟ್ಟು ಮಾಡಿಸ್ಕೊಂಡು ಮನೆಗೆ ಬಂದೆ. ಅಷ್ಟರಲ್ಲಿ ಸಂಜೆಗೆ ಏನಾದರೂ ತಿಂಡಿ ಮಾಡಬೇಕು ಅಂತ ಹೇಳಿ ನಾನೀಗ ಗೋಬಿ ಮಾಡಿದ್ದೀನಿ ನೋಡಿ. ಹೇಗೂ ಜೋರು ಮಳೆ ಇತ್ತು, ಸ್ವಲ್ಪ ಅನ್ನನೂ ಇತ್ತು, ಅದಕ್ಕೋಸ್ಕರ ಈಗ ನಾನು ರಾತ್ರಿಗೆ ರೊಟ್ಟಿ ಮಾಡ್ತಾ ಇದ್ದೀನಿ. ಹೇಗೂ ಪಲ್ಯ, ಇದು ಬೆಂಡೆ ಪಲ್ಯ ರೆಡಿಯಾಗಿತ್ತು, ರೊಟ್ಟಿ ಮಾಡ್ತಾ ಇದ್ದೀನಿ ನೋಡಿ. ನಾಳೆನ ವಿಡಿಯೋದಲ್ಲಿ ಸಿಗುವ. ಬಾಯ್, thank you.